ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಜಗದಂಬಾಯೈ ನಮಃ. ಆತ್ಮೀಯರೇ, ನಾವು ನಮ್ಮ ಮನೆಯಲ್ಲಿ ಏನಾದ್ರು ಮಂಗಲ ಕಾರ್ಯವನ್ನು ಮಾಡ್ತಾ ಇದ್ದೇವೆ, ಏನಾದ್ರು ಸಡಗರದ ಪೂಜೆಯನ್ನು ಮಾಡ್ತಾ ಇದ್ದೇವೆ, ಸಂಭ್ರಮದ ಪೂಜೆಯನ್ನು ಮಾಡ್ತಾ ಇದ್ದೇವೆ ಅಂದರೆ ಮನೆಗೆ ತಳಿರು ತೋರಣವನ್ನು ಕಟ್ಟುವಂತಹ ಒಂದು ಪದ್ಧತಿ ಇದೆ. ಈ ತಳಿರು ತೋರಣ ಅಂದರೆ ಏನು ಹಾಗಿದ್ರೆ, ತೋರಣವನ್ನು ಕಟ್ಟುವಾಗ ಮಾವಿನ ಕುಡಿಯನ್ನು, ಮಾವಿನ ಟೊಂಗೆಯನ್ನು ಉಪಯೋಗಿಸ್ತಾರೆ. ಈ ತಳಿರನ್ನು ಕಟ್ಟುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಬಾಳೆಕಂದನ್ನು ಉಪಯೋಗಿಸುವಂತಹ ಒಂದು ಪದ್ಧತಿ ಇರ್ತಕ್ಕಂಥದ್ದು. ಎರಡೂ ಭಾಗದಲ್ಲೂ ನೋಡಿ, ಇಲ್ಲೂ ಬಾಳೆಕಂದು ಕಾಣಿಸ್ತಾ ಇದೆ, ಅಲ್ಲೂ ಬಾಳೆಕಂದು ಕಾಣಿಸ್ತಾ ಇದೆ. ಬಾಳೆಕಂದನ್ನು ಕಟ್ಟುವಂತಹ ಪದ್ಧತಿ. ಬಾಳೆಕಂದು ಹೇಳುವಾಗ ಜ್ಞಾಪಕ ಬರ್ತದೆ, ಎಷ್ಟು ಅದ್ಭುತವಾಗಿರ್ತಕ್ಕಂತಹ ವಿಶೇಷತೆಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ ಹೇಳುವಂತಹದ್ದನ್ನು. ಇದಕ್ಕೆ ರಂಭಾ ಗಿಡ ಅಂತ ಹೇಳುವಂಥದ್ದು, ರಂಭಾ ವೃಕ್ಷ ಹೇಳುವಂಥದ್ದು, ಫಲ ಬಂದಿರತಕ್ಕಂತಹದ್ದು ರಂಭಾ ವೃಕ್ಷ. ಹಾಗಿದ್ದಾಗ ಈ ಗಿಡ ಹೇಗಿರ್ತದೆ, ಇದಕ್ಕೆ ಕಂದು ಅಂತ ಯಾಕೆ ಹೇಳ್ತಾರೆ? ಬಾಳೆ ಕಂದು ಅಂತ ಹೇಳ್ತಾರೆ. ಕಂದು ಅಂದರೆ ಮಗು, ಕಂದ ಅಂತ ಕರಿತೇವೆ ಮಕ್ಕಳನ್ನು. ಕಂದು ಅಂದರೆ ಮಗುವಿನ ಆಕೃತಿಯಲ್ಲಿರ್ತಕ್ಕಂಥದ್ದು, ಇನ್ನು ಫಲ ಬರದೇ ಇರತಕ್ಕಂಥದ್ದಕ್ಕೆ ಕಂದು ಅಂತ ಹೇಳ್ತೇವೆ. ಈ ಬಾಳೆ ಕಂದನ್ನು ಕಟ್ಟಿದರೆ ಅದೇನೋ ಒಂದು ಶುಭದ ಸಂಕೇತ. ಹಾಗಿದ್ದಾಗ ಕಂದು ಹೇಗಿರ್ತದೆ, ಅದರ ಪ್ರಯೋಜನ ಏನು ಹೇಳುವಂಥದ್ದನ್ನು ನೋಡಬೇಕಲ್ಲ. ನೋಡಿ, ಕಂದನ್ನು ನಾವು ನೋಡುವಾಗ ವಿಶೇಷವಾಗಿ ಇಲ್ಲಿ ಕಾಣಿಸ್ತಾ ಇದೆ, ತಾವು ನೋಡ್ತಾ ಇದ್ದೀರಿ ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಬಾಳೆಯ ಕಂದು. ನೋಡಿ, ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಬಾಳೆಯ ಕಂದು. ಈ ಬಾಳೆಯ ಕಂದಿನಿಂದ ಏನೆಲ್ಲ ಪ್ರಯೋಜನ ಇದೆ ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಬೇಕು ಅಲ್ವಾ? ಬಾಳೆಕಂದನ್ನು ಕೇವಲ ತಳಿರಿಗಾಗಿ ಕಟ್ಟುವುದು ಮಾತ್ರ ಅಲ್ಲ, ವಿಶೇಷವಾಗಿ ಬಾಳೆಕಂದನ್ನು ನಾವು ಉಪಯೋಗಿಸುವಂತಹ ಸಂದರ್ಭದಲ್ಲಿ ಬಾಳೆ ಎಲೆಯನ್ನು ಉಪಯೋಗಿಸ್ತೇವೆ, ಬಾಳೆ ನಾರನ್ನು ಉಪಯೋಗಿಸ್ತೇವೆ, ಬಾಳೆಯ ತೊಗಟೆಯನ್ನು ಉಪಯೋಗಿಸ್ತೇವೆ, ಬಾಳೆಯ ತಿರುಳನ್ನು ಉಪಯೋಗಿಸ್ತೇವೆ. ಇದೆಲ್ಲವೂ ನಮಗೆ ಅನುಕೂಲಕರವಾಗಿರ್ತಕ್ಕಂಥದ್ದು, ಪ್ರಕೃತಿ ದತ್ತವಾಗಿರ್ತಕ್ಕಂಥದ್ದು, ಪ್ರಕೃತಿಯಲ್ಲೇ ಬೆಳೆಯುವಂಥದ್ದು, ತೋಟದಲ್ಲಿ, ಹಿತ್ತಲಿನಲ್ಲಿ, ಕೈ ಹಿತ್ತಲಿನಲ್ಲಿ ಬೆಳೆಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಈ ಬಾಳೆ ಕಂದು. ನೋಡಿ, ಬಾಳೆ ಕಂದನ್ನು ನೋಡುವಾಗ ಬಾಳೆ ಎಲೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಹೇಳುವಂಥದ್ದನ್ನು ತಾವು ನೋಡ್ತಾ ಇದ್ದೀರಿ. ಎಷ್ಟೋ ಸುಂದರವಾಗಿ ಇದನ್ನು ಊಟಕ್ಕೆ ಉಪಯೋಗಿಸ್ತಾರೆ. ಊಟಕ್ಕಾಗಲಿ ಅಥವಾ ಬೆಳಗಿನ ಉಪಹಾರಕ್ಕಾಗಲಿ ಇದರ ಅಗ್ರಭಾಗವನ್ನು ಇದನ್ನು ತುಂಡು ಮಾಡಿ ಅದನ್ನು ಎಡಭಾಗಕ್ಕೆ ಅಗ್ರವನ್ನಾಗಿ ಮಾಡಿ ಹಾಕಿಕೊಂಡು ಅದನ್ನು ಚೆನ್ನಾಗಿ ತೊಳೆದು ಅದರಲ್ಲಿ ಊಟದ ಎಲ್ಲ ಸಾಮಗ್ರಿಗಳನ್ನು, ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ ಇತ್ಯಾದಿ, ಗೊಜ್ಜು ಇತ್ಯಾದಿಗಳನ್ನೆಲ್ಲವನ್ನು ಹಾಕಿಕೊಂಡು ಮಧ್ಯಭಾಗದಲ್ಲಿ ಅನ್ನವನ್ನು, ಎಡಭಾಗದಲ್ಲಿ ಚಿತ್ರಾನ್ನ, ಬಲಭಾಗದಲ್ಲಿ ಪಾಯಸ, ತುಪ್ಪ ಇತ್ಯಾದಿಗಳನ್ನು ಹಾಕಿಕೊಂಡು ಆರಾಮಾಗಿ ಊಟ ಮಾಡ್ತಾ ಇದ್ದರೆ ನಾವು ಎಷ್ಟು ಊಟ ಮಾಡಿದೇವೆ ಹೇಳಿ ನಮಗೇ ಗೊತ್ತಿರಲ್ಲ.
ಹೊಟ್ಟೆ ತುಂಬಿದ ಮೇಲೆ ನಮಗೆ ತೇಗು ಬಂದ ನಂತರದಲ್ಲಿ ನಮಗೆ ಗೊತ್ತಾಗುತ್ತೆ, ಓ ನಮಗೆ ಹೊಟ್ಟೆ ತುಂಬ ಹೋಯಿತು, ಇನ್ನು ಸಾಕು ಅಂತೇಳಿ. ಅಂದರೆ ಅಷ್ಟರ ಮಟ್ಟಿಗೆ ಹೊಡಿತಾ ಇರ್ತೇವೆ. ಅಂದಾಗ ಒಳ್ಳೆಯ ಭೋಜನಕ್ಕೆ, ಒಳ್ಳೆಯ ಊಟಕ್ಕೆ ಬಾಳೆ ಎಲೆ, ಬಾಳೆಯ ಅಗ್ರ ಒಳ್ಳೆಯ ಸುವಾಸನಾಭರಿತವಾಗಿರ್ತದೆ. ಸ್ವಲ್ಪ ತುಪ್ಪ ಮಿಶ್ರಿತವಾಯಿತು ಅಂದರೆ ಆಯಿತಾ, ಎಂಥ ಘಮ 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 ವಾಸನೆ ಬರ್ತಾ ಇದೆ, ಸುವಾಸನೆ ಬರ್ತಾ ಇರ್ತದೆ ಅಂದರೆ ನಮಗೆ ಮತ್ತೆ ಮತ್ತೆ ಊಟ ಮಾಡೋದಿದ್ರೆ ತಟ್ಟೆ ಬೇಡ, ನಮಗೆ ಬಾಳೆ ಎಲೆಯಲ್ಲೇ ಊಟ ಮಾಡಬೇಕು ಅಂತ ಕಾಣಿಸ್ತದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಆದ್ದರಿಂದಲೇ ಕೆಲವು ನೋಡ್ತೀರಿ ನೀವು, ಫಲಕವನ್ನು ಹಾಕಿರ್ತಾರೆ ಭೋಜನ ಶಾಲೆಯಲ್ಲಿ, ಬಾಳೆ ಎಲೆ ಊಟ ಅಂತ ಹಾಕಿರ್ತಾರೆ. ಎಲೆ ಊಟ ಮಾಡೋದಿದ್ರೆ ಇಲ್ಲೇ ಬನ್ನಿ ಅಂತ ಹಾಕಿರ್ತಾರೆ. ಅಂದರೆ ಬಾಳೆ ಎಲೆ ಊಟಕ್ಕಷ್ಟು ಮಹತ್ವ ಇದೆ. ಕೇವಲ ಬಾಳೆ ಎಲೆ ಮಾತ್ರ ಅಲ್ಲ, ಬಾಳೆಯ ನಾರು ಇದನ್ನೆಲ್ಲ ಹೂ ಕಟ್ಟಲಿಕ್ಕೆ ಉಪಯೋಗಿಸ್ತಾರೆ. ಇತ್ತೀಚಿನ ದಿನಮಾನದಲ್ಲಿ ದಾರವನ್ನು ಉಪಯೋಗಿಸ್ತಾರೆ. ಆದರೆ ದಾರ ಮಡಿಯಾಗೋದಿಲ್ಲ. ದಾರ ಯಾವಾಗಲೂ ಅದು ಮೈಲಿಗೆ ಆಗುವಂಥ ಸಾಧ್ಯತೆ, ಅದನ್ನು ತೊಳೆದ್ರೆ ಮಾತ್ರ ಅದು ಮಡಿಯಾಗ್ತದೆ. ಆದರೆ ಈ ಬಾಳೆಯ ನಾರು ಇದೆಯಲ್ಲ, ಇದು ಯಾವಾಗಲೂ ಮಡಿ. ಹೂವಿನ ಜೊತೆಯಲ್ಲಿ ನಾರು ಸ್ವರ್ಗವನ್ನು ಸೇರ್ತು ಕೇಳಿರ್ಬೋದು. ಆ ನಾರು ಯಾವುದು ಅಂತಂದರೆ ಬೇರೆ ಬೇರೆ ನಾರುಗಳಲ್ಲ, ಬಾಳೆ ರೆಂಬೆಯಲ್ಲಿರ್ತಕ್ಕಂತಹ ನಾರು. ಹಿಂದೆಲ್ಲ ಈ ನಾರಿನ ಮೂಲಕವಾಗಿ ಕನಕಾಂಬರವನ್ನು, ಶ್ವೇತಾಂಬರವನ್ನು ಅಥವಾ ಮಲ್ಲಿಗೆ ಹೂವನ್ನೆಲ್ಲ ಕಟ್ತಾ ಇದ್ರು. ಇಂದಿಗೂ ಸಹಿತವಾಗಿ ಉಪಯೋಗಿಸ್ತಾ ಇದ್ದಾರೆ. ಈ ಅಟ್ಟೆ ಅಂತ ಒಂದು ರೀತಿಯಲ್ಲಿ ಹೂವನ್ನೆಲ್ಲ ಜೋಡಣೆ ಮಾಡಿ ಮಾಡ್ತಾರೆ. ಅದು ದೇವತೆಗಳಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹದ್ದು. ಆ ದೇವತೆಗಳಿಗೆ ಅರ್ಪಣೆ ಮಾಡುವಂತಹ ಹೂವನ್ನು ಈ ಬಾಳೆಯ ನಾರಿನಿಂದಲೇ ಮಾಡ್ತಾರೆ. ಆಗ ನಾರು ಗಟ್ಟಿ ಇರ್ತದೆ, ಜೊತೆಯಲ್ಲಿ ಮಡಿಯೂ ಆಗಿರ್ತದೆ, ದೇವತೆಗಳಿಗೂ ಪ್ರಿಯವಾಗಿರ್ತದೆ. ಅಂದಾಗ ನಾರಿನ ಮಹತ್ವ. ಇನ್ನು ಇದರ ಒಳಭಾಗದಲ್ಲಿ ಇದರ ನೀರನ್ನು ಉಪಯೋಗಿಸಿ ದೋಸೆ ಮಾಡುವಂತಹ ಒಂದು ಪದ್ಧತಿ ಹಿಂದೆಲ್ಲ ಇತ್ತು. ಬಾಳೆ ನೀರಿನಿಂದ ದೋಸೆಯನ್ನು ಮಾಡುವಂತಹ ಪದ್ಧತಿ. ಅದು ಸ್ವಲ್ಪ ಮೆತ್ತ ಮೆತ್ತಗಾಗ್ತದೆ. ಅದಕ್ಕೆ ಮತ್ತೇನೋ ವಿಶೇಷವಾಗಿ ಹಾಕೋದು ಬೇಕಾಗಲ್ಲ. ಅವಲಕ್ಕಿ ಆಗಿರಲಿ, ಉದ್ದಾಗಿರಲಿ, ಏನೂ ಬೇಡ. ಬರೀ ಅಕ್ಕಿ ಜೊತೆಯಲ್ಲಿ ಇದನ್ನು ಹಾಕಿಬಿಟ್ರು ಇದು ಆಗೋಗ್ತದೆ. ಜೊತೆಯಲ್ಲಿ ಒಳಭಾಗದಲ್ಲಿ ತಿರುಳಿದೆ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ ತಿರುಳು. ಈ ತಿರುಳನ್ನು ವಿಶೇಷವಾಗಿ ಕಿಡ್ನಿಗೆ ಉಪಯೋಗಿಸ್ತಾರೆ. ಬಾಳೆ ದಿಂಡಿನ ಪಲ್ಯ, ಬಾಳೆ ದಿಂಡಿನ ಗೊಜ್ಜು, ಅಥವಾ ಬಾಳೆ ದಿಂಡಿನಿಂದ ವಿಶೇಷವಾಗಿ ಬೆಲ್ಲವನ್ನು ಮಾಡುವಾಗ ಕೊಪ್ಪರಿಗೆ ಹಾಕಿ ಬಾಳೆ ದಿಂಡು ಅಂತ ಒಂದು ಮಾಡ್ತಾರೆ, ಬೆಲ್ಲದಿಂದ ಮಿಶ್ರಿತವಾಗಿರ್ತಕ್ಕಂಥದ್ದು. ಭಾಳ ಅದ್ಭುತವಾದಂತಹ ರುಚಿ, ಜಗದಾಗ ರುಚಿ, ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಬಾಳೆ ದಿಂಡಿನಿಂದ ಮಾಡುವಂಥದ್ದು. ಭಾಳಷ್ಟು ಕೆಲಸ ಕಾರ್ಯಗಳಿಗೆ ನಾವು ಇದನ್ನು ಉಪಯೋಗಿಸ್ಕೊಳ್ತೇವೆ, ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಹೀಗಾಗಿ ನಿಮ್ಮ ಮನೆಯಲ್ಲೇನಾದ್ರು ಸ್ವಲ್ಪ ಜಾಗ ಇದೆಯಾ, ಆ ಜಾಗದಲ್ಲಿ ಬಾಳೆ ಗಿಡ ಹಾಕಿ, ಒಂದು ಗಿಡ ಹಾಕಿದರೆ ಅಲ್ಲಿ 100 ಗಿಡ ಆಗ್ತದೆ, ಒಂದು ಕೊನೆ ಬಿಟ್ಟರೆ ಅಲ್ಲಿ 10 ಕೊನೆ ಬಿಡ್ತದೆ.
ಬಾಳೆ ಇದು ಬೆಳೆಯುವಾಗ ಒಂದು ಗಿಡ ನೀವು ತಾನೇ ಮಾಡಿ ಹಾಕಿದರೆ ಸಾಕು, ಆಮೇಲೆ ಅದರ ಗಡ್ಡೆಯಲ್ಲೇ ಮಕ್ಕಳನ್ನು ಹೆರ್ತಾ ಹೋಗ್ತಾ ಇರ್ತದೆ. ಒಟ್ಟಾರೆ ಬಾಳೆ ಗಿಡ ಅಭೂತಪೂರ್ವವೂ ಹೌದು, ಸುಂದರವೂ ಹೌದು, ತಳಿರು ನಮಗೆ ನೋಡಿ. ಇದನ್ನು ಈ ರೀತಿಯಲ್ಲಿ ಭೂಮಿ ಒಳಗಿದೆ ಅಂದರೆ ಎಷ್ಟು ಸುಂದರವಾಗಿ ಕಾಣಿಸ್ತದೆ ನೋಡಿ, ಎಷ್ಟು ಹೆಡಗಳಿದಾವೆ ಇದಕ್ಕೆ ನೋಡಿ. ಒಂದು ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಈ ರೀತಿಯಲ್ಲಿ. ಹೀಗಾಗಿ ಬಾಳೆ ಅಂದರೆ ನಮಗೆ ಬಂಗಾರ ಇದ್ದ ಹಾಗೆ, ಬಾಳೆ ಬಂಗಾರವಾಯಿತು ಅಂತ ಹೇಳ್ತಾರೆ ನೋಡಿ ಅಲ್ವಾ. ಆದ್ದರಿಂದ ಬಾಳೆ ಯಾವನು ಬೆಳೀತಾನೆಯೋ ಅವನಿಗೆ ಬಂಗಾರ. ಬಾಳೆಯಿಂದಲೇ ಬಂಗಾರವನ್ನು ಕೊಡುವವನಿದ್ದಾನೆ, ಬಾಳೆ ಹಣ್ಣಿನಿಂದ ಬಂಗಾರವನ್ನು ಮಾಡಿದವನಿದ್ದಾನೆ, ಬಾಳೆ ಎಲೆಯಿಂದ ಬಂಗಾರವನ್ನು ಮಾಡಿದವನಿದ್ದಾನೆ. ಒಟ್ಟಾರೆ ಬಾಳೆಗೆ ಬಂಗಾರ ಬೇಕು, ಬಂಗಾರವನ್ನು ಮಾಡಲಿಕ್ಕೆ ಬಾಳೆ ಬೇಕು. ಬಾಳೆಯನ್ನು ಉಪಯೋಗಿಸ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ, ಶುಭಮಸ್ತು.